ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಿನ್ನೆ ನಡಿಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಕಿಚ್ಚ ಸುದೀಪ್ ಅವರು ಈ ಒಂದು ಎಪಿಸೋಡ್ನ ನಡೆಸ್ಕೊಳ್ಳೋದಕ್ಕೆ ಬಂದಿರೋದಿಲ್ಲ. ಸೊ ಒಂದಷ್ಟು ಗೆಸ್ಟ್ಗಳನ್ನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಎಲಿಮಿನೇಷನ್ ಮಾಡುವಂಥ ಪ್ರೋಸೆಸ್ನ ನನ್ನ ಬಿಗ್ ಬಾಸ್ ಅವ್ರು ಮಾಡಿರ್ತಾರೆ. ಆ್ಯಂಡ್ ಫಸ್ಟ್ ಬರುವಂತಹ ಗೆಸ್ಟ್ಗಳು ಅಂತಂದರೆ ನಮ್ಮ ಭಾಗ್ಯ ಹಾಗೆ ತಾಂಡವ್ ಅವರು. ಭಾಗ್ಯಲಕ್ಷ್ಮಿ ಸೀರಿಯಲ್ನ ಮೇನ್ ಕ್ಯಾರೆಕ್ಟರ್ಸ್ ಆದಂತಹ ಭಾಗ್ಯ ಮತ್ತು ತಾಂಡವ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ. ಆ್ಯಂಡ್ ಎಂಟ್ರಿಯನ್ನು ಕೊಟ್ಟು ಒಂದಷ್ಟು ಜನನ ಸೇವ್ ಕೂಡ ಮಾಡ್ತಾರೆ. ಆ್ಯಂಡ್ ಥೌಸಂಡ್ಸ್ ಎಪಿಸೋಡ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ ಭಾಗ್ಯಲಕ್ಷ್ಮಿ ಟೀಮ್ ಅವರು. ಸೊ ಈ ಒಂದು ಸೆಲೆಬ್ರೇಷನ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಲೈಕ್ ಎಲ್ಲ ಕಂಟೆಸ್ಟೆಂಟ್ಗಳ ಹತ್ರನೂ ಹೇಳ್ಕೊಂಡ್ರು, ನಮ್ಮದು ಥೌಸಂಡ್ಸ್ ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಒಂದು ಎರಡು ಹೊಸ ಕ್ಯಾರೆಕ್ಟರ್ನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇಂಟ್ರಡ್ಯೂಸ್ ಮಾಡೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳೇ ಬೇಕು ಅಂತ ಹೇಳಿ ಈ ಮನೆಗೆ ಆಡಿಷನ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ ಅನ್ನೋ ರೀತಿ ಎಲ್ಲ ಕಂಟೆಸ್ಟೆಂಟ್ಗಳ ಹತ್ರನೂ ಸಹ ಹೇಳಿದ್ರು. ಆ್ಯಂಡ್ ಅವರು ಮೊದಲು ಸೆಲೆಕ್ಟ್ ಮಾಡಿದಂತಹ ಹುಡುಗಿ ಅಂತಂದರೆ ಅದು ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು, ಫೀಮೇಲ್ ಕಂಟೆಸ್ಟೆಂಟ್ಗಳು ಏನು ಅಂದ್ಕೊಂಡಿದ್ರು ಅಂದರೆ ರಕ್ಷಿತಾ ಶೆಟ್ಟಿ ಏನಕ್ಕೂ ಪ್ರಯೋಜನ ಇಲ್ಲ, ಲೈಕ್ ಮೇಕಪ್ ಮಾಡಿಕೊಂಡು ತುಂಬ ಫ್ಯಾಷನಬಲ್ ಆಗಿ ಓಡಾಡ್ಕೊಂಡಿದ್ರೆ ಮಾತ್ರ ನಮಗೆ ಆಫರ್ಸ್ಗಳು ಸಿಗೋದು ಅನ್ನೋ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಪೋರ್ಟ್ರೇ ಮಾಡ್ತಿದ್ರು. ಬಟ್ ಅದು ಯಾವುದನ್ನು ಸಹ ಮಾಡದೆ ರಕ್ಷಿತಾ ಶೆಟ್ಟಿ ಇವಾಗ ಸೀರಿಯಲ್ಗೆ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ರಕ್ಷಿತಾ ಶೆಟ್ಟಿಗೆ ಲೈಕ್ ಅವಳಿರುವಂತಹ ಕ್ಯಾರೆಕ್ಟರ್ಗೆ, ಅವಳಿರುವಂತಹ ನೇಚರ್ಗೆ ಈ ಸೀರಿಯಲ್ಸ್ ಎಲ್ಲ ಸ್ವಲ್ಪ ಲೈಕ್ ಚಾಲೆಂಜಿಂಗ್ ಫೇಸ್ ಅಂತ ಅನಿಸಿದ್ರು ಅನಿಸ್ಬೋದು. ಬಟ್ ಹೋಗ್ತಾ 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 ಅಕಸ್ಮಾತ್ ಏನಾದರೂ ಚಾನ್ಸ್ ಸಿಕ್ತು ಅಂತಂದರೆ ಹೋಗ್ತಾ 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 ಖಂಡಿತವಾಗ್ಲೂ ಅಡ್ಜಸ್ಟ್ ಆಗುವಂತಹ ಎಲ್ಲ ಚಾನ್ಸಸ್ ಕೂಡ ಇರುತ್ತೆ. ಆ್ಯಂಡ್ ತುಂಬಾ ಎಫರ್ಟ್ಸನ್ನು ಸಹ ರಕ್ಷಿತಾ ಶೆಟ್ಟಿ ಹಾಕ್ತಾಳೆ. ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂತಂದರೆ ತುಂಬ ಎಫರ್ಟ್ ಹಾಕಿ ಕೆಲಸಗಳನ್ನು ರಕ್ಷಿತಾ ಶೆಟ್ಟಿ ಮಾಡೋದನ್ನು ಸಹ ನಾವು ನೋಡಿದ್ದೀವಿ. ಸೊ ಅದರಿಂದ ಹೋಗ್ತಾ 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 ಈಸಿ ಆದರೂ ಆಗ್ಬೋದು. ಆ್ಯಂಡ್ ಒಂದಷ್ಟು ಪಾತ್ರಗಳನ್ನ ಕ್ರಿಯೇಟ್ ಮಾಡುವಂತನೂ ಸಹ ಭಾಗ್ಯ ಅವರು ಟಾಸ್ಕನ್ನು ಕೊಟ್ಟರು ರಕ್ಷಿತಾ ಶೆಟ್ಟಿಗೆ. ಲೈಕ್ ಈ ರೀತಿ ಆ್ಯಕ್ಟ್ ಮಾಡಬೇಕು, ಈ ರೀತಿ ಆ್ಯಕ್ಟ್ ಮಾಡಬೇಕು, ಒಂದಷ್ಟು ಸಿಚುಯೇಷನ್ಸ್ಗಳನ್ನ ಹೇಳಿಬಿಟ್ಟು ಒಂದಷ್ಟು ಪಾತ್ರಗಳನ್ನ ತೋರಿಸು, ಹೆಂಗೆ ಆ್ಯಕ್ಟ್ ಮಾಡ್ತೀಯ ಅಂತ ಹೇಳಿ ಅದರ ಟೆಸ್ಟಿಂಗ್ ಕೂಡ ನೆನ್ನೆ ಭಾಗ್ಯ ಅವರು ರಕ್ಷಿತಾ ಶೆಟ್ಟಿಗೆ ಮಾಡಿದ್ರು. ನಂಗೆ ಅನಿಸ್ತಿರೋದೇನು ಅಂತಂದರೆ, ಇಷ್ಟು ಬೇಗ ಏನಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ, ಫೋಕಸ್ ಮಾಡ್ತಿದ್ದಾರೆ ಕಂಟೆಸ್ಟೆಂಟ್ಗಳ ಮೇಲೆ ಅಂತ ಯೋಚನೆ ಮಾಡಿದಾಗ ನಂಗೆ ಅನಿಸಿದ್ದು ಒಂದೇ, ಲೈಕ್ ಲಾಸ್ಟ್ ಸೀಸನಲ್ಲೂ ಕೂಡ ಇದೇ ರೀತಿ ಹೈಪ್ ತೊಗೊಂಡಂತಹ ಒಬ್ಬ ಲೇಡಿ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿದ್ದರು. ನಾನು ಅವ್ರ ಹೆಸರನ್ನ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಲೈಕ್ ಅವ್ರ ಸೀಸನ್ ಅವ್ರ ಸೀಸನ್ಗೆ ಮುಗಿಲಿ ಆ್ಯಂಡ್ ಈ ಸೀಸನ್ ಈ ಸೀಸನ್ಗೆ ಮುಗಿಲಿ. ಸೊ ಒಬ್ಬ ಲೇಡಿ ಕಂಟೆಸ್ಟೆಂಟ್ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾರು ಅಂತ ಹೇಳಿ. ತುಂಬಾ ಹೈಪನ್ನು ತೊಗೊಂಡ್ರು ಬಿಗ್ ಬಾಸ್ ಮನೆಯಲ್ಲಿ, ತುಂಬಾ ಫ್ಯಾನ್ ಫಾಲೋಯಿಂಗ್ ಅನ್ನೋದಾಯಿತು. ಆ್ಯಂಡ್ ತುಂಬ ದೊಡ್ಡದಾಗಿ ಹೆಸರು ಮಾಡ್ತು ಅವರ ಹೆಸರು ಅಂತಲೇ ಹೇಳ್ಬೋದು. ಬಟ್ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಅವರು ಯಾವುದೇ ರೀತಿಯಾದಂತಹ ಆಫರ್ಸ್ಗಳಿಗೆ, ಅಂದರೆ ಕಲರ್ಸ್ ಕನ್ನಡದವರು ಕೊಟ್ಟಂತಹ ಆಫರ್ಸ್ಗಳಿಗೆ, ಯಾವುದೇ ರೀತಿಯಾದಂತಹ ಆಫರ್ಸ್ಗಳಿಗೆ ಅವರು ಒಪ್ಕೊಂಡಿಲ್ಲ. ಲೈಕ್ ಶೋನಲ್ಲಿರ್ಬೇಕಾದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಶುರುವಾಗ್ತಿದೆ, ಲಾಂಚ್ ಮಾಡ್ತಿದ್ದೀವಿ, ಬಿಗ್ ಬಾಸ್ ಟೀಮ್ ಅವ್ರನ್ನೇ ಒಂದಷ್ಟು ಜನನ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಅನುಪಮ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ ಲಾಸ್ಟ್ ಸೀಸನಲ್ಲಿ. ಆವಾಗ ಒಪ್ಕೊಂಡಿರ್ತಾರೆ, ಓಕೆ ನಾನು ಬರ್ತೀನಿ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬರ್ತೀನಿ ಅಂತ ಹೇಳಿ ಒಪ್ಕೊಂಡಿರ್ತಾರೆ. ಬಟ್ ಬಿಗ್ ಬಾಸ್ ಮುಗಿದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಶುರು ಆದಮೇಲೆ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬರೋದೇ ಇಲ್ಲ. ಸೊ ಅವರನ್ನು ರೀಪ್ಲೇಸ್ ಮಾಡೋದಕ್ಕೆ ಚೈತ್ರ ಕುಂದಾಪುರ ಅವ್ರನ್ನ ಆ ಒಂದು ಶೋಗೆ ತೊಗೊಂಡಿದ್ರು. ಆ್ಯಂಡ್ ಆದಮೇಲೆ ಸೀರಿಯಲ್ಸ್ ಆಫರ್ಸ್ಗಳು ಬಂದರೂ ಸಹ ತೊಗೊಂಡಿರಲಿಲ್ಲ. ಆ್ಯಂಡ್ ಲೈಕ್ ಏನೇ ಕಲರ್ಸ್ ಕನ್ನಡದವ್ರು ಯಾವುದೇ ಆಫರ್ಸ್ ಕೊಟ್ಟರು ಸಹ, ಕ್ವಾಟ್ಲೆ ಕಿಚನ್ ಅನ್ನೋದು ನಡೀತು. ಸೊ ಅದಕ್ಕೂ ಆಫರ್ ಕೊಟ್ಟರು ಸಹ ಅದಕ್ಕೂ ಕೂಡ ಒಪ್ಕೊಂಡಿರಲಿಲ್ಲ. ಸೊ ಕಲರ್ಸ್ ಕನ್ನಡದವ್ರು ಯಾವುದೇ ಒಂದು ಆಫರ್ಸ್ಗಳನ್ನು ಕೊಟ್ಟರೂ ಸಹ ಒಪ್ಕೊಂಡಿರಲಿಲ್ಲ. ಬದಲಾಗಿ ಬೇರೆ ಇನ್ನೊಂದು ಚಾನಲ್ ಜೊತೆ, ಕಾಂಪಿಟೇಟರ್ ಚಾನಲ್ ಜೊತೆ ಅವರು ಟೈಅಪ್ ಆಗ್ತಾರೆ. ಇಲ್ಲಿನೂ ಕಾಂಟ್ರಾಕ್ಟೇ ಮುಗ್ದಿರೋದಿಲ್ಲ. ಬಿಗ್ ಬಾಸ್ ಅವರು ಏನು ಅಗ್ರಿಮೆಂಟನ್ನು ಮಾಡಿಸ್ಕೊಂಡಿರ್ತಾರೆ, ಆ ಅಗ್ರಿಮೆಂಟೇ ಮುಗ್ದಿರೋದಿಲ್ಲ. ಸೊ ಅಗ್ರಿಮೆಂಟನ್ನು ಬಿಟ್ಟು ಹೋಗಿ ಬೇರೆ ಚಾನಲ್ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲೋ ಒಂದು ಕಡೆ ತುಂಬ ಹೈಪ್ ಕ್ರಿಯೇಟ್ ಆಗಿರುವಂತಹ ಒಬ್ಬ ಕಂಟೆಸ್ಟೆಂಟ್ನ ನಮ್ಮಲ್ಲೇ ಉಳಿಸ್ಕೊಳ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಈ ರೀತಿ ಇವಾಗಲೇ ಲಾಕ್ ಮಾಡ್ಕೊಳ್ಳುವಂತಹ ಕೆಲಸನ ಬಿಗ್ ಬಾಸಲ್ಲಿ ಮಾಡ್ತಿದ್ದಾರೆ ಕಲರ್ಸ್ ಕನ್ನಡ ಚಾನಲ್ ಅವರು ಅನ್ನೋದು ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ. ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ಆ ರೀತಿ ಇದ್ದರೂ ಇರ್ಬೋದು ಅನ್ನೋದು ನನಗನ್ನಿಸ್ತು. ಆ್ಯಂಡ್ ಇನ್ನು ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆಗಿರೋದು ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಸಾಕಷ್ಟು ಜನ ಹೇಳ್ತಿದ್ರು ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಕ್ಯಾಪ್ಟನ್ ಆಗೋದು ಇಷ್ಟ ಇಲ್ಲ, ರಘು ಅವ್ರಿಗೆ ಗಿಲ್ಲಿ ಕ್ಯಾಪ್ಟನ್ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ. ಆ್ಯಂಡ್ ಟಾಸ್ಕ್ ಆಡ್ದೇ ಕ್ಯಾಪ್ಟನ್ ಆಗಿಬಿಟ್ಟ, ಇವನು ಟಾಸ್ಕ್ ಆಡಿ ಕ್ಯಾಪ್ಟನ್ ಆಗುವಂತಹ ಯೋಗ್ಯತೆಯೇ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಿದ್ರು. ಸೊ ಅದಕ್ಕೋಸ್ಕರನೇ ಬಿಗ್ ಬಾಸ್ ಅವರೇ ಫ್ಯಾಮಿಲಿ ರೌಂಡ್ ಅಂತ ಕ್ರಿಯೇಟ್ ಮಾಡಿ, ಫ್ಯಾಮಿಲಿ ರೌಂಡ್ ಅನ್ನೋದು ಅಫ್ಕೋರ್ಸ್ ಎಲ್ಲ ಒಂದು ಸೀಸನಲ್ಲೂ ನಡೆದೇ ನಡೆಯುತ್ತೆ. ಆದರೂ ಕೂಡ ಈ ಫ್ಯಾಮಿಲಿ ರೌಂಡ್ ಅನ್ನೋದನ್ನ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡಿ ಗಿಲ್ಲಿಗೋಸ್ಕರನೇ ಮಾಡಿ, ಲೈಕ್ ಕಂಟೆಸ್ಟೆಂಟ್ಗಳನ್ನ ನಾನು ಯಾರಪ್ಪ ಲೈಕ್ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ ಆಗೋದಕ್ಕೆ ಯಾರ ಅರ್ಹತೆ ಇದೆ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡಿ ಅಂತ ಹೇಳಿ ಬಿಗ್ ಬಾಸ್ ಫ್ಯಾಮಿಲಿ ಮೆಂಬರ್ಸ್ ಕೈಗೆ ಈ ಒಂದು ಚಾಯ್ಸನ್ನು ಕೊಟ್ರಲ್ವ. ಸೊ ಅದನ್ನು ತಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಅದನ್ನು ತಡ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಬಂದು ಗಿಲ್ಲಿನ ಸೆಲೆಕ್ಟ್ ಮಾಡ್ತಿದ್ರಲ್ಲ, ಅದನ್ನು ಕೆಲವರಿಗೆ ತಡ್ಕೊಳ್ಳೋದಕ್ಕಾಗ್ದಿಲ್ಲ ಆಗಿಲ್ಲ ಅಂತ ಹೇಳ್ಬೋದು. ಸೊ ರಕ್ಷಿತಾ ಶೆಟ್ಟಿ ಸಾಕಷ್ಟು ಬಾರಿ ಹೇಳ್ತಿದ್ಲು, ನನಗೆ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಗಿಲ್ಲಿ ಕ್ಯಾಪ್ಟನ್. ಆ್ಯಕ್ಚುಲಿ ಲಾಸ್ಟ್ ವೀಕಿಂದನೇ ಶುರು ಹಚ್ಕೊಂಡಿದ್ಲು ಅವಳು ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು. ಆ್ಯಂಡ್ ಈ ವೀಕಲ್ಲೂ ಸಹ ಅವಳು ಟಾಸ್ಕ್ ಯಾವುದು ಕೊಡೋದು ಬೇಡ, ಟಾಸ್ಕ್ ಕೊಟ್ಟರೆ ಗಿಲ್ಲಿ ಸೋತೋಗುವಂತಹ ಚಾನ್ಸಸ್ ಇರುತ್ತೆ, ಸೊ ಗಿಲ್ಲಿ ಸೋತ್ಬಿಟ್ಟು ಸೊ ಯಾವುದೇ ಟಾಸ್ಕ್ ಬೇಡ, ಇವಾಗ ಆಲ್ಮೋಸ್ಟ್ ವೋಟಿಂಗ್ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ವೋಟ್ ಮಾಡಿರೋದ್ರಲ್ಲಿ ಲೀಡಲ್ಲಿರೋದು ಅಂತಂದರೆ ನಮ್ಮ ಗಿಲ್ಲಿ. ಸೊ ಗಿಲ್ಲಿನೇ ಕ್ಯಾಪ್ಟನ್ ಆಗಬೇಕು ಅನ್ನೋದೇ ಅವಳ ಮನಸ್ಸಲ್ಲೂ ಸಹ ಇದ್ದಿದ್ದು. ಬಟ್ ಎಲ್ಲೋ ಒಂದು ಕಡೆ ಈ ಕಂಟೆಸ್ಟೆಂಟ್ಗಳು ಕೂಡ ಅದೇ ರೀತಿ ಕುತ್ಕೊಂಡು ಮಾತಾಡಿದ್ರು. ಹೊರಗಡೆ ಇರೋರ್ಗೆ ಆ ರೀತಿ ಅನಿಸಿದೆ ಅಂತಂದಾಗ ಲೈಕ್ ಗಿಲ್ಲಿಗೆ ಟಾಸ್ಕ್ ಆಡಿ ಕ್ಯಾಪ್ಟನ್ ಆಗುವಂತಹ ಯೋಗ್ಯತೆ ಇಲ್ಲ, ಸೊ ಅದಕ್ಕೋಸ್ಕರನೇ ಈ ರೀತಿ ಫ್ಯಾಮಿಲಿ ವೀಕಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಕೈಯಲ್ಲಿ ಬಿಗ್ ಬಾಸ್ ಅವರೇ ಹೇಳಿಸಿ ಮಾಡಿಸಿರೋ ಥರ ಇದೆ ಅಂತ ಹೇಳಿ ಹೊರಗಡೆ ಕುತ್ಕೊಂಡವರು ಆ ರೀತಿ ಮಾತಾಡಿದಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಾಂಪಿಟೇಟರ್ಸ್ ಅವರು, ಕಂಟೆಸ್ಟೆಂಟ್ಗಳು ಕಾಂಪಿಟೇಟರ್ಸ್ ಆಗಿರ್ತಾರೆ. ಸೊ ಅವ್ರ ತಲೆನಲ್ಲೂ ಕೂಡ ಆ ಯೋಚನೆ ಬರೋದ್ರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಬಟ್ ಯಾವುದೇ ಒಂದು ಬ್ಯಾಡ್ ಇಂಟೆನ್ಷನನ್ನು ಇಟ್ಕೊಂಡು ಆ ರೀತಿ ಮಾತಾಡಿಲ್ಲ ಅಂತ ಅನಿಸುತ್ತೆ ರಘು ಅವರಾಗಿರ್ಬೋದು ಅಥವಾ ರಕ್ಷಿತಾ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಬ್ಯಾಡ್ ಇಂಟೆನ್ಷನ್ ಇಟ್ಕೊಂಡು ಆ ರೀತಿ ಮಾತಾಡಿಲ್ಲ ಅನಿಸುತ್ತೆ. ಯಾಕೆ ಅಂತಂದರೆ ನೆನ್ನೆ ನಾವು ಆ ಎಪಿಸೋಡ್ನ ನೋಡಿದಾಗ ಫಸ್ಟ್ ಬಂದು ಹಗ್ ಮಾಡ್ಕೊಂಡಿದ್ದೆ ರಘು ಅವರು, ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾನೆ ಅಂತಂದಾಗ. ಒಟ್ಟಿನಲ್ಲಿ ಟಾಸ್ಕ್ ವಿನ್ ಆಗಿ ಕ್ಯಾಪ್ಟನ್ ಆದ್ನಲ್ಲ, ತುಂಬಾ ಖುಷಿ ಆಯಿತು. ಸೊ ಏನು ಮಾಡ್ದೇ ಕ್ಯಾಪ್ಟನ್ ಆಗಿಬಿಟ್ಟ ಇವನು ಅಂತ ಅನ್ಸ್ಕೊಳ್ಳೋದು ತಪ್ಪಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಗಿಲ್ಲಿಗೆ ಕೈ ಚೈನ್ ಕೊಟ್ಟಿದ್ದು ಕಾವ್ಯ ಅವರಪ್ಪ, ಅದು ಕೂಡ ನೋಡಿದ್ರೆ ಲೈಕ್ ಗಿಲ್ಲಿ ಅಂತೂ ತುಂಬಾ ಖುಷಿಪಟ್ಟಿದ್ದ. ಲೈಕ್ ಕಾವ್ಯನ ಕಾವು ಅಂತ ರೇಗ್ಸೋದಾಗಿರ್ಬೋದು, ಅವ್ರನ್ನ ಅತ್ತೆ ಮಾವ ಅಂತ ರೇಗ್ಸೋದಾಗಿರ್ಬೋದು. ಸೊ ಮಾವನ ಕಡೆಯಿಂದ ಈ ಗಿಫ್ಟ್ ಬಂತು ಅಂತ ಹೇಳಿ ತುಂಬಾ ಖುಷಿಪಟ್ಟ. ಸೊ ಕಾವ್ಯ ಅವರ ಫ್ಯಾಮಿಲಿ ಮೆಂಬರ್ಸ್ ಬಂದು ಗಿಲ್ಲಿಗೆ ಅಷ್ಟೆಲ್ಲ ಹೈಪ್ ಕೊಟ್ಟಿದ್ದು ಸರಿನಾ ತಪ್ಪಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನು ಧ್ರುವಂತ್ ಅವರು ಎಲಿಮಿನೇಟ್ ಆಗ್ತಾರೆ ಅನ್ನೋ ರೀತಿ ಪ್ರೋಮೋದಲ್ಲಿ ತೋರಿಸಿದ್ರು. ಬಟ್ ಧ್ರುವಂತ್ ಅವರು ಎಲಿಮಿನೇಟ್ ಆಗಿಲ್ಲ. ಅಲ್ಲಿ ಎಲಿಮಿನೇಟ್ ಆಗಿರೋದು ಸೂರಜ್ ಅವರು. ರಾಶಿಕಾ ಅಂತೂ ತುಂಬಾ ಕೋಪ ಮಾಡಿಕೊಂಡ್ಳು, ತುಂಬಾ ಬೇಜಾರು ಸಹ ಮಾಡಿಕೊಂಡ್ಳು. ನಂಗನ್ಸೋ ಪ್ರಕಾರ ಲೈಕ್ ಸೂರಜ್ ಅವ್ರಿಗಿಂತ ತುಂಬಾ ಅನ್ಫಿಟ್ ಆಗಿರುವಂತಹ ಕಂಟೆಸ್ಟೆಂಟ್ಗಳು ತುಂಬ ಜನ ಇದ್ದರು ಬಿಗ್ ಬಾಸ್ ಮನೆಯಲ್ಲಿ. ಸ್ಪಂದನ, ಎಸ್, ನಾನು ಅಂದ್ಕೊಂಡಿದ್ದು ಸ್ಪಂದನ ಅವ್ರು ಖಂಡಿತವಾಗ್ಲೂ ಹೋಗೇ ಹೋಗ್ತಾರೆ ಈ ಸತಿ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಸರಿನೂ ಕೂಡ ಸ್ಪಂದನ ಅವರು ಸೇವ್ ಆಗೋ ರೀತಿ ಆಯಿತು. ಯಾವ ಬೇಸಿಸ್ ಮೇಲೆ ಸ್ಪಂದನ ಅವ್ರನ್ನ ಸೇವ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅಭಿಷೇಕ್ ಅಂತ ಬಂದಾಗ, ಸೂರಜ್ ಅಂತ ಬಂದಾಗ ಎಲ್ಲರನ್ನೂ ಟ್ಯಾಲಿ ಮಾಡಿ ನೋಡೋದಾದರೆ ಸ್ಪಂದನ ಜೊತೆ ಇವರೆಲ್ಲ ತುಂಬ ಕೇಪಬಿಲಿಟಿ ಇರುವಂತಹ ಕಂಟೆಸ್ಟೆಂಟ್ಗಳು. ಸ್ಪಂದನಾಗಿಂತ ಅಭಿಷೇಕ್ ತುಂಬಾ ಬೆಟರಾಗಿ ಆಟನ ಆಡ್ತಿದ್ರು. ಸ್ಪಂದನಾಗಿಂತ ಸೂರಜ್ ಅವರು ಕೂಡ ತುಂಬಾ ಬೆಟರಾಗಿ ಆಟನ ಆಡ್ತಿದ್ರು. ಆ್ಯಕ್ಚುಲಿ ರಾಶಿಕಾ ಮತ್ತು ಸೂರಜ್ ಅಂತ ಬಂದಾಗ ಸೂರಜ್ ಅವ್ರ ವ್ಯಕ್ತಿತ್ವ ತುಂಬ ಜನಕ್ಕೆ ಇಷ್ಟ ಆಗಿತ್ತು. ರಾಶಿಕಾ ಅವ್ರದ್ದು ಎಲ್ಲೋ ಒಂದು ಕಡೆ ಕಿರಿಕಿರಿ ಅನಿಸ್ತಿತ್ತು. ಬಟ್ ಸೂರಜ್ ಅವ್ರದ್ದು ವ್ಯಕ್ತಿತ್ವ ಎಲ್ರಿಗೂ ಸಹ ತುಂಬಾ ಇಷ್ಟ ಆಗಿತ್ತು. ಸೊ ಹೋದರೆ ರಾಶಿಕಾ ಹೋಗ್ಬೋದು, ಸೂರಜ್ ಹೋಗಲ್ಲ ಅನ್ನೋ ರೀತಿಯೇ ಇದ್ದಿದ್ದು. ಬಟ್ ರಾಶಿಕಾ ಸೂರಜ್ಗೆ ಕಂಪೇರ್ ಮಾಡಿಕೊಂಡ್ರೆ ಅವ್ರಿಗಿಂತ ವೀಕ್ ಆಗಿರುವಂತಹ ಕಂಟೆಸ್ಟೆಂಟು ಸ್ಪಂದನ ಅವರಲ್ಲಿ ಇದ್ದರು. ಸುದೀಪ್ ಅವ್ರು ಪದೇ ಪದೇ ಹಿಂಟನ್ನು ಕೊಟ್ಕೊಂಡೇ ಬರ್ತಿದ್ರು, ಲೈಕ್ ಇಬ್ಬರಲ್ಲಿ ಒಬ್ಬರು ಖಾಲಿ ಆಗ್ತೀರ, ಇಬ್ಬರಲ್ಲಿ ಒಬ್ಬರು ಆದಷ್ಟು ಬೇಗ ಖಾಲಿ ಆಗ್ತೀರಾ, ಇದೇ ರೀತಿ ಆಡ್ಕೊಂಡಿದ್ರೆ ಅಂತ ಹೇಳಿ. ಬಟ್ ಲಾಸ್ಟ್ ವೀಕಿಂದ ಅವ್ರು ಎಲ್ಲೋ ಅವ್ರ ಆಟನ ಚೇಂಜ್ ಮಾಡಿಕೊಂಡು ಅವ್ರ ಆಟನ ಅವ್ರು ಆಡೋ ರೀತಿಯೇ ಇದ್ದರು. ಸೊ ಆದರೂ ಕೂಡ ಸೂರಜ್ ಹೋಗಿದ್ದು ನನಗೂ ಸ್ವಲ್ಪ ಶಾಕಿಂಗ್ ನ್ಯೂಸ್ ಅನ್ನೋ ರೀತಿಯೇ ಇತ್ತು. ಬಟ್ ಸ್ಪಂದನ ಉಳ್ಕೊಂಡಿದ್ದಂತೂ ಒಂಥರ ಡಬಲ್ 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 ಶಾಕಿಂಗ್ ಅನ್ನೋ ರೀತಿ ಆಗೋಯಿತು. ಸೊ ನೋಡೋಣ ಯಾರ್ಯಾರಿನ್ನೂ ಹೇಗೆ ಹೇಗೆ ಉಳ್ಕೋತಾರೆ, ಯಾವಾಗ ಹೋಗ್ತಾರೆ ಅಂತ ಹೇಳಿ. ಯಾಕಂದರೆ ಈ ವೀಕ್ ಡಬಲ್ ಎಲಿಮಿನೇಷನ್ ಇದೆ, ಒಂದು ಎಲಿಮಿನೇಷನ್ ಆಲ್ರೆಡಿ ಮುಗ್ದಿದೆ. ಆ್ಯಂಡ್ ಇವಾಗ ಇವತ್ತಿನ ಎಪಿಸೋಡಲ್ಲಿ ಇನ್ನೊಂದು ಎಲಿಮಿನೇಷನ್ ಯಾರು ಆಗ್ತಾರೆ ಅಂತ ನೋಡ್ಬೋದು. ಲೈಕ್ ಒಂದು ಮೇಲ್ ಕಂಟೆಸ್ಟೆಂಟ್ ಹೋಗಿದ್ದಾರೆ, ಇನ್ನೊಂದು ಫೀಮೇಲ್ ಕಂಟೆಸ್ಟೆಂಟ್ ಹೋಗುವ ಚಾನ್ಸಸ್ ಇದೆ. ಫೀಮೇಲ್ ಕಂಟೆಸ್ಟೆಂಟ್ ಅಂದರೆ ಸ್ಪಂದನಾನೇ ಹೋಗುವಂತಹ ಚಾನ್ಸಸ್ ತುಂಬ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಇವತ್ತು ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.